ಸತತವಾಗಿ ಸಂಡೂರು ಕ್ಷೇತ್ರ ಕಾಂಗ್ರೆಸ್ ಈಗ ಮತ್ತೆ ತನ್ನ ತೆಕ್ಕೆಗೆ ತೆಗೆದುಕೊಂಡಿರುವಂತದ್ದು. ಸೊ ಅದರ ಬೆನ್ನಲ್ಲೇ ಈಗ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತ ಅನ್ನಪೂರ್ಣ ತುಕಾರಾಮ್ ಅವರು ಗೆದ್ದಿದ್ದಾರೆ. ಅವರ ಪತಿಯಾಗಿರುವಂತ MP Tukaram ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಮಾತಾಡ್ಸೋಣ, ಇದ್ರ ಬಗ್ಗೆ ಏನ್ ಹೇಳ್ತಾರೆ ಸರ್. ಈ ಒಂದು ಗೆಲುವಿಗೆ ಕಾರಣ ಏನ್ ಸರ್? ಏನ್ ಕೈ ಇದೆ ಸರ್ ನಮ್ಗೆ?
ಮೊದಲನೇದಾಗಿ ನಮ್ಮ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಜೊತೆಗೆ ನಮ್ಮ ಧೀಮಂತ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಸಾಹೇಬ್ರಿಗೂ, ನಮ್ಮ ತಾಯಿ ಸಮಾನರಾಗಿರ್ತಕ್ಕಂಥ ಸೋನಿಯಾ ಗಾಂಧಿ ಮೇಡಮ್ ಅವ್ರಿಗೂ, ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬ್ರಿಗೂ, DCM ಸಾಹೇಬರು, DK Shivakumar ಸಾಹೇಬರು, ಸಂಪುಟದ ಎಲ್ಲ ಸಚಿವರು, ಜೊತೆಗೆ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ಜೊತೆಗೆ ನಮ್ಮ DCC ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ಎಲ್ಲರೂ ಸೇರಿ ಇವತ್ತು ನಾವು ಚುನಾವಣೆಯನ್ನು ಮಾಡಿದ್ವಿ. ಜನ ನಮಗೆ ಇವತ್ತು ಬಹುಪರವಾದ ಒಂದು ಆಶೀರ್ವಾದವನ್ನು ಮಾಡಿದ್ದಾರೆ. ಅದಕ್ಕೆ ಮೊದಲನೇದಾಗಿ ಎಲ್ಲರೂ ಕೂಡ ಕ್ಷೇತ್ರದ ಒಂದು ಜನತೆಗೆ, ಪ್ರಜೆಗಳಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ನಮ್ಮ ಘನ ಸರ್ಕಾರಕ್ಕೆ ಕೂಡ ಇವತ್ತು ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಈಗ ಬಂಗಾರ ಮತ್ತು ಬಿಜೆಪಿ ಅಭ್ಯರ್ಥಿ ಏನ್ ಆರೋಪ ಮಾಡ್ತದೆ ಅಂತ ಹೇಳಿದ್ರೆ, ಈ ಬಾರಿ ಈ ಚುನಾವಣೆಯಲ್ಲಿ ಹಣದ ಕೆಲಸ ಮಾಡಿದೆ, ಹಣ ಬಲ ಕೆಲಸ ಮಾಡಿದೆ, ಮತ್ತೆ ಜೊತೆಗೆ ಏನು ಗ್ಯಾರಂಟಿ 2000 ರೂಪಾಯಿ ಎಲೆಕ್ಷನ್ಗಿಂತ ಮುಂಚೆ 2000 ರೂಪಾಯಿ ಹಾಕಿದರೆ ಅದ್ರ ಮುಖಾಂತರ ಈ ಒಂದು ಚುನಾವಣೆಯನ್ನ ಕುತಂತ್ರದಿಂದ ಗೆದ್ದರೆ ಅನ್ನೋ ಒಂದು ಆರೋಪ ಮಾಡ್ತಾ ಇದಾರೆ ಸರ್.
ಅದಕ್ಕೇನಿಲ್ಲ, ರಾಜ್ಯದಲ್ಲಿ 3 ಗೆದ್ದಿದೀವಲ್ಲ ನಾವು, ರಾಜ್ಯದಲ್ಲಿ 3ಕ್ಕೆ 3 ಗೆದ್ದಿದ್ದೀವಿ ನಾವು. ಇದರಿಂದಾಗಿ ಅವರು ಸೋಲು ಒಪ್ಕೊಂಡಾಗ ಬೇರೆ ಸಬ್ಜೆಕ್ಟೇ ಇಲ್ಲ. ಹಿಂಗಾಗಿ ಅಂತ ಆರೋಪವನ್ನು ಮಾಡ್ತಾರೆ. ಅಂತ ಆರೋಪಕ್ಕೆ ನಾವು ಉತ್ತರ ಕೊಡಲ್ಲ. ನಾವೇನ್ ಹಿಂದೆ ಕೆಲಸ ಮಾಡ್ಕೊಂಡು ಬಂದಿದೀವಿ, ಆ ಕೆಲಸ ಮಾಡಿ ಜನರ ಪ್ರೀತಿ ಅಭಿಮಾನಕ್ಕೆ ಮುಂದೆ ಏನ್ ಮಾಡ್ಬೇಕು ಆ ಕೆಲಸ ಮಾಡೋದ್ರಲ್ಲಿ ನಾವು ಉತ್ತರವನ್ನು ಕೊಡ್ತೇವೆ.
ಈಗ ಏನ್ ಪ್ರತಿ ಬಾರಿ ಚುನಾವಣೆಯಲ್ಲಿ ನೀವು ಒಂದು 25-30 ಸಾವಿರ ಅಂತರಿಂದ ಗೆಲ್ತಾ ಇದ್ರಿ ಸರ್, ಬಟ್ ಈ ಸತಿ ಎಲ್ಲ ಒಂದ್ ಕಡೆ ಹಿನ್ನಡೆ ಆಗ್ಲಿಲ್ಲ ಅಂತ ಅನ್ಸಿಲ್ಲ ಸರ್.
ಹಂಗೆ ಹಿನ್ನಡೆ ಆಗಿಲ್ಲ. ನಾನು 49.34% ನಾನು ಲಾಸ್ಟ್ ಟೈಮ್ ವೋಟಿಂಗ್ ಶೇರ್ ತೊಗೊಂಡಿದ್ದೆ. ಈ ಸರಿ 3% ಜಾಸ್ತಿ ಆಗಿದೆ. 51.61% ನಮ್ದು ಕೂಡ ಇನ್ಕ್ರೀಸ್ ಆಗಿದೆ. ಅಂದ್ರೆ ಅಬೌವ್ 50% ನಾವು ತಡದ್ಕೊಂಡಿದ್ವಿ ಇದರಲ್ಲಿ. ಹಿಂಗಾಗಿ ಕಾಂಗ್ರೆಸ್ ಪರವಾಗಿ ಜನ ವೋಟ್ ಹಾಕಿದ್ದಾರೆ ಎಲ್ಲ ಕಂಪ್ಲೀಟ್ ಆಗಿ. ಹಿಂಗಾಗಿ ಅದಕ್ಕೂ ಅದಕ್ಕೂ ಸಂಬಂಧ ಬರಂಗಿಲ್ಲ. ಒಂದೊಂದು ಚೂರು 100% ಕೆಲಸ ಮಾಡಿದೆ.
ಗ್ಯಾರಂಟಿಗಳು ಕೆಲಸ ಮಾಡಿದೀವಿ ಅಂತ.
ಇವತ್ತು ಸರ್ಕಾರದ ಯೋಜನೆಗಳು, ಅಭಿವೃದ್ಧಿ ಕಾರ್ಯಕ್ರಮ ಜನ ಮನ್ನಣೆ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನಾವು ಅದರಿಂದನೇ ನಾವು ಇವತ್ತು ವಿನ್ನಿಂಗ್ ಆಗಿರೋದು.
ಇದಿಷ್ಟು ಹೇಳುವಂತದ್ದು ಏನಂತಂದ್ರೆ, ಈಗಾಗಲೇ ಏನು ನಮ್ಮ ರಾಜ್ಯ ಸರ್ಕಾರದ ಏನು ಕಾಂಗ್ರೆಸ್ ಗ್ಯಾರಂಟಿ ಏನು ಯೋಜನೆಗಳಿದಾವೆ, ಇದರಿಂದಾಗಿ ನಮ್ಮ ಪಕ್ಷ ನಾವು ಗೆದ್ದಿದೀವಿ ಅನ್ನೋ ಮಾತನ್ನ ಕೂಡ ತುಕಾರಾಮ್ ಅವರು ಈ ಸಂದರ್ಭದಲ್ಲಿ ಹೇಳಿರುವಂತದ್ದು. Bhimaraj, BT news, Ballari.